ಮುಖ್ಯಾಂಶಗಳು ಗಣೇಶ್ ನಗರದಲ್ಲಿ ಮುಂದುವರೆದ ದರೆ ಕುಸಿತ ಎಸಿ ಸ್ಥಳಕ್ಕೆ ಬರಲು ಪಟ್ಟು ಹಿಡಿದ ಸಂತ್ರಸ್ತರು ನಿಯಂತ್ರಣ ತಪ್ಪಿ ಗಟಾರಕ್ಕೆ ಇಳಿದ ಬಸ್ ತಪ್ಪಿದ ಭಾರೀ ಅನಾಹುತ ಶ್ರೀಕುಮಾರ್ ಅವರ ನೂತನ ಟೂರಿಸ್ಟ್ ಬಸ್ಗೆ ರಾಯರ ಸನ್ನಿಧಿಯಲ್ಲಿ ಚಾಲನೆ ನೀಡಿದ ಕೆರೆ ಹೆಬ್ಬಾರ್ ದರೆ ಕುಸಿತದಿಂದ ಮನೆಯ ಮೇಲೆ ಮಣ್ಣು ಬಿದ್ದು ಹಾನಿಗೊಳಗಾದ ಬಡವನ ಸ್ನಾನಗ್ರಹ ಅತ್ಯುತ್ತಮ ಹಾರ್ಮೋನಿಯಂ ವಾದಕ ತೀರ್ಥಪ್ಪ ನಿಧನ ಮಳೆಗಾಳಿಗೆ ಸಮವಾದ ಕೊಟ್ಟಿಗೆ ಅಪಾಯದಿಂದ ಪಾರಾದ ಹತ್ತಕ್ಕೂ ಹೆಚ್ಚಿನ ದನಕರಗಳು ಕಾರವಾರದಲ್ಲಿ ಗುಡ್ಡ ಕುಸಿತ ಕಂದ್ರ ಕೊಡಸಳ್ಳಿ ಮಾರ್ಗ ಸ್ಥಗಿತ ಹವಾಮಾನ ಇಲಾಖೆಯಿಂದ ಭಾರಿ ಮಳೆ ಸೂಚನೆ ಜಿಲ್ಲಾಧಿಕಾರಿಗಳಿಂದ ಮಕ್ಕಳಿಗೆ ರಜೆ ಘೋಷಣೆ ಖಾಸಗಿ ಬಸ್ ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿಯೇ ಮುಂಚೂಣಿಯಲ್ಲಿರುವ ವೆಂಕಟರಮಣ ಹೆಗಡೆಯವರ ಒಡೆತನದ ಶ್ರೀಕುಮಾರ್ ನವರು ಇಂದಿನಿಂದ ಆರಂಭಿಸಿರುವ ನೂತನ ಟೂರಿಸ್ಟ್ ಬಸ್ಗೆ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್ ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಚಾಲನೆ ನೀಡಿದರು ಇದಕ್ಕೂ ಪೂರ್ವದಲ್ಲಿ ಶ್ರೀರಾಯರ ಸನ್ನಿಧಿಯಲ್ಲಿ ಗೆ ಆರತಿ ಬೆಳಗುವ ಮೂಲಕ ಪೂಜೆ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಶ್ರೀಕುಮಾರ್ ಲೂಯಿಸ್ಟಿಕ್ ಸಂಸ್ಥೆಯ ಮಾಲಕರಾದ ವೆಂಕಟರಮಣ ಹೆಗಡೆ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್ ನಿರ್ದೇಶಕರಾದ ಸುರೇಶ್ ಚಂದ್ರ ಹೆಗಡೆ ಎಟಿಎಂ ಅನಿತಾ ಪಿ ನೀರ್ಲೆಕಟ್ಟೆ ಎಂಎಂ ಭಟ್ ವಿನಾಯಕ್ ಹೆಗಡೆ ನಂದನ್ ಕುಮಾರ್ ಜೋಗಳೇಕರ್ ಪ್ರಶಾಂತ್ ಹೆಗಡೆ ವೆಂಕಟೇಶ್ ಹೆಗಡೆ ಗಿರಿಧರ್ ಕಬ್ನಳ್ಳಿ ಅರ್ಜುನ್ ಮಿಂಟಿ ಇತರರು ಉಪಸ್ಥಿತರಿದ್ದರು ಈಗ <trichirio> ಮಾತಾಡ್ತೀವಿ <trichirio> <tichirio> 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 ಮಳೆಯ ರಭಸಕ್ಕೆ ಕಾರವಾರದಲ್ಲಿಯೂ ಗುಡ್ಡ ಕುಸಿತ ಉಂಟಾಗಿ ರಸ್ತೆ ಸಂಚಾರ ಸ್ಥಗಿತಗೊಳಿಸಲಾಗಿದೆ ಕಾರವಾರ ತಾಲೂಕಿನ ಕದ್ರಾ ಸಮೀಪದ ಬಾಳೆಮನೆ ಬಳಿ ಇಂದು ಬೆಳಗಿನ ಜಾವ ಗುಡ್ಡ ಕುಸಿತ ಉಂಟಾಗಿದೆ ಗುಡ್ಡ ಕುಸಿತದಿಂದ ಕಂದ್ರಾದಿಂದ ಕೊಡಸಳ್ಳಿಗೆ ಹೋಗುವ ಮಾರ್ಗದ ಸಂಪರ್ಕ ಕಡಿತ ಉಂಟಾಗಿದ್ದು ಮಣ್ಣು ತೆರವು ಕಾರ್ಯ ಭರದಿಂದ ಸಾಗಿದೆ ಹಾರ್ಮೋನಿಯಂ ವಾದಕರಾಗಿದ್ದ ತೀರ್ಥಪ್ಪ ಮಲ್ಲಯ್ಯ ಇವರು ನಿನ್ನೆ ರಾತ್ರಿ ನಿಧನರಾಗಿದ್ದಾರೆ ತಿರ್ಸಿ ಮಾರುತಿ ಗಲಿಯ ನಿವಾಸಿಯಾಗಿದ್ದ ತೀರ್ಥಪ್ಪ ಇವರು ಪತ್ನಿ ಇರುವರು ಪುತ್ರ ಮತ್ತು ಇರುವರು ಪುತ್ರಿಯರು ಹಾಗೂ ಒಂದು ಮಿತ್ರರನ್ನು ಅಗಲಿದ್ದಾರೆ ಮೃತರು ಹಾರ್ಮೋನಿಯಂ ವಾದಕರಾಗಿ ಅನೇಕ ನಾಟಕ ಕಲಾವಿದರಿಗೆ ಪಾಠ ಮಾಡಿದ್ದರಲ್ಲದೆ ಅನೇಕ ನಾಟಕಗಳಲ್ಲಿ ಹಾರ್ಮೋನಿಯಂ ವಾದನ ಮಾಡಿದ್ದರು ನಿಯಂತ್ರಣ ತಪ್ಪಿದ ಬಸ್ ಗಟಾರಕ್ಕೆ ಹೋಗಿ ನಿಂತ ಘಟನೆ ಶಿರ್ಸಿ ತಾಲೂಕಿನ ಬಕ್ಕಳ ಬಳಿ ಇಂದು ಬೆಳಗ್ಗೆ ನಡೆದಿದೆ ಬಸ್ ಜಡ್ಡಿಗದಿಯಿಂದ ಶಿರ್ಸಿಗೆ ಬರುವ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಗಟಾರಕ್ಕಿಳಿಯುತ್ತೆಂದು ಹೇಳಲಾಗಿದೆ ಈ ಘಟನೆಯಲ್ಲಿ ಬಸ್ಸಿನಲ್ಲಿದ್ದ ಯಾವುದೇ ಪ್ರಯಾಣಿಕರಿಗೆ ಅಪಾಯವಾಗಿಲ್ಲ ಎಂದು ತಿಳಿದುಬಂದಿದೆ ಿ ಗಣೇಶ್ ನಗರದ ಗೋಸಾವಿ ಗಲಿಯಲ್ಲಿ ಚಂದ್ರಶೇಖರ್ ಬೋವಿ ಒಡರಿವರ ಮನೆಯ ದರೆ ಕುಸಿದ ಪರಿಣಾಮ ದರೆಯ ಮೇಲಿನ ಮತ್ತು ಕೆಳಗಿನ ಮನೆಯ ಕುಟುಂಬದವರು ಅಪಾಯಕ್ಕೆ ಸಿಲುಕಿದ್ದಾರೆ ದರೆಯ ಕುಸಿತಕ್ಕೆ ದರೆ ಕೆಳಗಿಂದ ಮನೆಯ ಮೇಲೆ ಮಣ್ಣು ಬಿದ್ದು ಸ್ನಾನಗ್ರಹಕ್ಕೆ ಹಾನಿಯಾದರೆ ದರೆ ಮೇಲಿನ ಮನೆ ಇನ್ನೇನು ಕುಸಿದು ಹೋಗುವ ಸಾಧ್ಯತೆ ಇದೆ ಮಳೆಯ ರಭಸಕ್ಕೆ ದನದ ಕೊಟ್ಟಿಗೆ ನೆಲಸಮವಾದ ಘಟನೆ ಶಿರ್ಸಿ ತಾಲೂಕಿನ ಬದನಗೌಡ ಪಂಚಾಯಿತಿ ವ್ಯಾಪ್ತಿಯ ರಂಗಾಪುರದಲ್ಲಿ ನಡೆದಿದೆ ಈ ಘಟನೆಯಲ್ಲಿ ಕೊಟ್ಟಿಗೆ ಸಂಪೂರ್ಣ ಹಾನಿಯಾಗಿ ಸುಮಾರು ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ಹಾನಿ ಸಂಭವಿಸಿದೆ ಜೊತೆಗೆ ಕೊಟ್ಟಿಗೆಯಲ್ಲಿದ್ದ ಹತ್ತಕ್ಕೂ ಹೆಚ್ಚಿನ ಹಸುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಜೀವಾಪಾಯದಿಂದ ಪಾರಾಗಿದೆ ಲಕ್ಷ್ಮಣ್ ಗುಡಿ ಅಂದ್ರಾಳ್ ರಂಗಾಪುರ ಇವರಿಗೆ ಸೇರಿದ ಕೊಟ್ಟಿಗೆಯಲ್ಲಿ ಈ ದುರಂತ ಸಂಭವಿಸಿದೆ ಗಣೇಶ್ ನಗರದ ಎರಡನೇ ವಾರ್ಡ್ನಲ್ಲಿ ಭಾರಿ ಪ್ರಮಾಣದಲ್ಲಿ ದರೆ ಕುಸಿತ ಉಂಟಾಗಿದ್ದು ಇದರಿಂದ ದರೆಯ ಮೇಲಿರುವ ಮತ್ತು ದರೆಯ ಕೆಳಗಿರುವ ಐದು ಮನೆಗಳಿಗೆ ಭಾರಿ ಅಪಾಯವಾಗುವ ಸಾಧ್ಯತೆ ಇದೆ ಇದಕ್ಕೆ ತಾಲೂಕಾ ಆಡಳಿತದಿಂದ ಯಾವುದೇ ಪರಿಹಾರ ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಉಪವಿಭಾಗ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆ ಆಲಿಸಬೇಕೆಂದು ಪಟ್ಟು ಹಿಡಿದು ಕುಳಿತಿದ್ದಾರೆ ಎಲ್ಲಿ ಇಲ್ಲ ಸರ್ ಹಂಗಾರ ಏನ್ ನೀವು ರಕ್ಷಣೆ ಮಾಡ್ಬೇಕ್ರಿ ಸರ್ ಏನಬೇಕ ನಿಮ್ದೇ ಮನೇನ ಏನಾಯ್ತು ಏನಬೇಕು ಮುಂದೆ ಏನಬೇಕು ಇಲ್ಲ ಅಕಸ್ಮಾತ್ ಇಲ್ಲಿ ಇದ್ರದ್ದು ಯಾವ್ದು ನಿಮ್ದು ಕಾಂಕ್ರೀಟ್ ವಾಲ್ ಹಾಕದ್ ನಡೀತದೆ ನಿಮ್ಗೆ ಅಥವಾ ಮನೆನೇ ಬೇರೆ ಕೊಡ್ಬೇಕಾ ಏನು ಹೊಸ ಮನೆ ಕಟ್ಕೊಟ್ಟು ಇದಕ್ಕೆ ವಾಲ್ ಹಾಕೊಡ್ಬೇಕು ಜಾರದಂಗೆ ಎಷ್ಟು ಮನೆ ಎಷ್ಟು ಮನೆ ಹಿಂಗಾಗಿದೆ ಅಲ್ಲ ಇದು ಇದೇ ವರ್ಷ ಕುಸಿದ ಅಥವಾ ಮೊದ್ಲದ ಕುಸಿತ ಉಂಟಾ ಅಥವಾ ಇವತ್ತೆ ಕುಸಿದ ನಾಲ್ಕು ಮನೆಗೂ ಡ್ಯಾಮೇಜ್ ಇದೆ ಈಗ ಆಕಡೆ ಇದು ಇವತ್ತು ಈ ವರ್ಷನೇ ಇದು ಮಳೆಗಾಲಕ್ಕೆ ಕುಸಿದಿದ್ದು ಈಗ ಇಷ್ಟು ದಿವಸ ಅಂತ ಅಪಾಯ ಇಲ್ಲ ಆಗಿತ್ತು ಇದು ಮಳೆ ನೀರಿಂದನೇ ಮಳೆಯಿಂದನೇ ಕುಸಿದ್ ಬಿಟ್ರೆ ಮತ್ತೆ ಇವ್ರು ಏನು ಉಪಯೋಗ ಮಾಡ್ತಿದಾರಲ್ಲ ಇವ್ರೇನು ಉಪಯೋಗ ನೀರ ದಿನನಿತ್ಯ ಉಪಯೋಗ ಮಾಡ್ತಾರಲ್ಲ ನೀರು ಅದರಿಂದ ಅಲ್ಲ ಅದರಿಂದ ಅಂತೂ ಅಲ್ಲ ಬಟ್ ಇದು ಮಳೆಯಿಂದನೇ ಕುಸಿದಿರ್ತಕ್ಕಂಥದ್ದು ಇದಕ್ಕೆ ಈಗ ನಾಲ್ಕು ಮನೆಗೆ ಮತ್ತೆ ಕೆಳಗೆ ಇದೊಂದು ಮನೆ ಈ ಮನೆಗೆ ಒಂದು ರಿಟರ್ನಿಂಗ್ ಹಾಲ್ ಆಗ್ಬೇಕು ರಿಟರ್ನಿಂಗ್ ಹಾಲ್ ರಿಟರ್ನಿಂಗ್ ಆಲ್ ಆಗ್ಬೇಕು ಮತ್ತೆ ಡ್ಯಾಮೇಜ್ ಆಗಿರೋದು ಏನ್ ಮನೆಗಳಿದಾವಲ್ಲ ಕಟ್ಸ್ಕೊಡುವಂತ ವಿಚಾರ ಸದ್ಯ ಸ್ಥಳಾಂತರ ಹೇಳಿದ್ರೆ ಈಗ ಇಲಾಖಕರು ಬಂದು ಈಗ ನೋಟಿಸ್ ಕೊಡ್ತಾರೆ ನೀವು ಅಪಾಯದಲ್ಲಿ ಇದೆ ಅಂತ ಹೋಗ್ಬೇಕು ಈಗ ನಾವು ಇವತ್ತು ಗಣೇಶ್ ನಗರದಲ್ಲಿ ಪ್ರತಿಯೊಂದು ಟ್ಯಾಕ್ಸ್ ಕಟ್ತಾ ಇದ್ದೇವೆ ನೀರಿನ ಟ್ಯಾಕ್ಸ್ ಕಟ್ತಾ ಇದ್ದೀವಿ ಕರೆಂಟ್ ಬಿಲ್ ಕಟ್ತಾ ಇದ್ದೀವಿ ಎಲ್ಲಾನು ಕಟ್ತಾ ಇರುವಂತ ಸಂದರ್ಭದಲ್ಲಿ ಮತ್ತೆ ಸ ಇದೆ ಸ್ಲಂ ಬೋರ್ಡ್ ಮನೆಗಳೆಲ್ಲ ಶಾಂಕ್ಷನ್ ಆಗಿದ್ದಾವೆ ಸ್ಲಂ ಬೋರ್ಡ್ ಅಂದ್ಕೊಡ್ಲೆ ಪ್ರತಿಯೊಂದು ಅನುಕೂಲ ಆಗ್ಬೇಕಲ್ಲ ಮನೆಗಳಿಷ್ಟೇ ಅಲ್ಲ ಸರ್ ಈಗ ಇಲ್ಲೇ ಮನೆ ಇದನ್ನ ಮನೆ ಸರಿ ವಾಲ್ ವಾಲ್ ಮಾಡಿಕೊಡ್ಬೇಕು ಮಾಡಬೇಕು ನಂದು ಹಾನಿಯಾಗಿ ಸ್ಥಳಕ್ಕೆ ಎ ಸಿ ಅವರು ಬರಲೇಬೇಕು ಸರ್ ಅವ್ರು ಏನ್ ಹೇಳ್ಕೆ ಕೊಡ್ತಾರ ನಾವು ಕೇಳಲೇಬೇಕು ಸರ್ ಹಂಗೂ ಅವರು ಬರ್ಲಿಲ್ಲ ಅಂದ್ರೆ ನಾವೆಲ್ಲ ಒಟ್ಟಿಗೆ ಸೇರಿ ನಾವು ಡಿ ಸಿ ಆಫೀಸ್ ಹತ್ರ ಹೋಗೋಕೆ ರೆಡಿ ಇದೀವಿ ಸರ್ ನಾವು ಡಿ ಸಿ ಹತ್ರ ನಾವು ಹೋಗಿ ಏನ್ ಪರಿಹಾರ ಬೇಕೋ ನಾವು ಕೇಳ್ಕೊ ಬರ್ತೀವಿ ಸರ್